ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ravi Kumar M Gowda ಮಾತನಾಡ್ತಾ ಇರೋದು, ಸಮಾಜ ಸೇವಕ, ಪರಿಸರ ಪ್ರಾಣಿ ಪಕ್ಷಿಗಳ ಸಂರಕ್ಷಕ. ನಮಸ್ತೆ ಸ್ನೇಹಿತರೆ, ನಾನು ಆಗಾಗ ಲೈವಲ್ಲಿ ಬಂದು ಕೆಲವು ವಿಷಯಗಳ ಬಗ್ಗೆ ಹೇಳ್ತಾ ಇರ್ತೀನಿ, ಜನಜಾಗೃತಿ ವಿಷಯಗಳ ಬಗ್ಗೆ ಹೇಳ್ತಾ ಇರ್ತೀನಿ, ಮತ್ತು ಪ್ರಾಣಿ ಪಕ್ಷಿಗಳ ಮತ್ತು ಪರಿಸರದ ಬಗ್ಗೆ ಮಾತಾಡ್ತಾ ಇರ್ತೀನಿ, ಮತ್ತು ನಾನು ರಕ್ಷಣಾ ಕಾರ್ಯಾಚರಣೆ ಬಗ್ಗೆ ಮಾತಾಡ್ತಾ ಇರ್ತೀನಿ, ಮತ್ತು ಕೆಲವು ಸತಿ ನನಗಾಗಿರೋ ನೋವುಗಳ ಬಗ್ಗೆನೂ ಮಾತಾಡ್ತಾ ಇರ್ತೀನಿ. ನಾನು ಮಾಡ್ತಾರೋ ಎಲ್ಲ ಕೆಲಸಗಳನ್ನ ಗುರುತಿಸಿ ಪ್ರೋತ್ಸಾಹ ಮಾಡಿ, ನನಗೆ ಬೆನ್ನು ತಟ್ಟಿ ನನಗೆ ಪ್ರೋತ್ಸಾಹ ಮಾಡಿ ಆಶೀರ್ವಾದ ಮಾಡ್ತಿರೋ ಕೋಟ್ಯಾಂತರ ಜನ ಯಾರಿದ್ದೀರಿ, ನೀವೇ ನನಗೆ ಅಣ್ಣ, ತಮ್ಮ, ಅಪ್ಪ, ಅಮ್ಮ, ಅಕ್ಕ, ತಂಗಿ ಅಲ್ಲ. ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ, ಎತ್ತೋರು ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅಂತ ಮಾಡಿಬಿಟ್ರು. ಕೆಲವರು ಕಾಟಾಚಾರಕ್ಕೆ ಮಕ್ಕಳನ್ನ ಹುಟ್ಟಿಸ್ಬಿಡ್ತಾರೆ. ಅವ್ರಿಗೆ ಯಾರು ಇಷ್ಟನೋ ಅಂಥವ್ರಿಗೆ ಇರೋ ಬರೋದನ್ನೆಲ್ಲ ಆಸ್ತಿನ ಮಾಡೋಕ್ಕೆ ಹೋಗ್ತಾರೆ. ಅವ್ರು ಸಂಪಾದನೆ ಮಾಡಿರೋದು ಮಾಡ್ಕೊಳ್ಳಿ, ಪರವಾಗಿಲ್ಲ. ಅದರಲ್ಲೂ ಪಿತ್ರಾರ್ಜಿತ ಆಸ್ತಿನ ಒಬ್ಬ ಮಗನಿಗೆ ಮೋಸ ಮಾಡಿ ಇನ್ನೊಬ್ಬ ಮಗನಿಗೆ ಮಾಡೋಕ್ಕೆ ಹೇಗೆ ಸಾಧ್ಯ ಹೇಳಿ? ಅವ್ರು ಅಂದ್ಕೊಂಡ್ಬಿಟ್ಟಿದ್ದಾರೆ ಏನೂ ಆಗಲ್ಲ ಇವನ ಕೈಲಿ, ಎಲ್ಲ ನಾವು ಹೇಳ್ದಂಗೆ ಆಗೋದು ಅಂತ. ಅವ್ರಿಗೆ ನಾನು ಈ ಮಾತು ಹೇಳ್ತಿರೋದು, ನಯಾ ಪೈಸಾ ನೀವೇನು ಅಂದ್ಕೊಂಡ್ರು ಅದು ನಡೆಯೋದಿಲ್ಲ. ನೋಡಿ ಬಂಧುಗಳೇ, ನಮ್ಮ ತಾಯಿ ಅವಾಗೆಲ್ಲ ಹೇಳ್ತಾಯಿದ್ರು, ನನಗಿರೋದು ಇಬ್ಬರೇ ಮಕ್ಕಳು, ಎರಡು ಭಾಗ ಎರಡು ಭಾಗ ಅಂತ. ಬರೀ ಅದು ಬೂಟಾಟಿಕೆ ಮಾತು. ನಾನು ಕರ್ಕೊಂಡೋಗಿ ಬಲವಂತವಾಗಿ ಸಿಗ್ನೇಚರ್ ಮಾಡಿಸಿ ಒಂದು 4.5 ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಪ್ರಾಪರ್ಟಿನ ತಮ್ಮನಿಗೆ ರಿಜಿಸ್ಟ್ರ್, ಯಾರಿಗೆ ಚಿಕ್ಕ ಮಗನಿಗೆ ರಿಜಿಸ್ಟ್ರ್ ಮಾಡಿಸ್ಕೊಟ್ರು. ನನಗಿಷ್ಟ ಇಲ್ಲ ಅಂದರೂ ಬಲವಂತ ಮಾಡಿ ಸೈನ್ ಮಾಡಿಸಿ ಮಾಡಿಸ್ಕೊಟ್ರು. ಅದರಲ್ಲಿ ಲೋನ್ಗೆ ಮಾಡ್ತಾ ಇರೋದು ನಿನಗೂ ಕೊಡ್ತೀನಿ ನಿನ್ನ ಮಗನ ಓದೋದಕ್ಕೆ ಅಂತ ಎಲ್ಲ ಹೇಳಿದ್ರು. ಹೈಯರ್ ಎಜುಕೇಷನ್ಗೆ ಇಟ್ಟರು ಒಂದು 3 ನಾಮ. ಆಮೇಲೆ 21 ವರ್ಷದಿಂದ ಸುಮಾರು ಲಕ್ಷಾಂತರ ರೂಪಾಯಿ ಬಾಡಿಗೆ, ಆ ಫ್ಲೆಕ್ಸ್ದು ಮತ್ತು ಬಿಲ್ಡಿಂಗ್ ಬಾಡಿಗೆ, ತಿರ್ಗಾ ಕಳ್ಕಳ್ನಂಗೆ ಫಿಲ್ಟ್ರ್ ಮಣ್ಣು ದುಡ್ಡು ಮಾಡಿದ್ದು ನನ್ನ ತಮ್ಮ. ಇನ್ನೂ ಸುಮಾರು ಯಾವುದಾದ್ರಲ್ಲಿ ಜಮೀನು ಮಾರಿದ ದುಡ್ಡಲ್ಲಿ ಎಲ್ಲಾದ್ರೂ ಕೆಲವು ಕಡೆ ನನ್ನ ಕೆಲ ಸೈನ್ ಮಾಡಿಸ್ಕೊಂಡು ಎಲ್ಲ ಅವರೇ ಮಾಡ್ಕೊಂಡ್ರು. ಅಲ್ಲಿ ಬಿಲ್ಡಿಂಗ್ ಕಟ್ಟಿದ್ರು, ಮನೆ ಕಟ್ಟಿದ್ರು, ಎಲ್ಲ ಮಾಡ್ಕೊಂಡ್ರು. ಎಲ್ಲದರಲ್ಲೂ ನನಗಿಟ್ರು ನಾಮ. ಯಾಕೆ ಅಂದರೆ ನಾನು ಒಳ್ಳೆತನ ದುರುಪಯೋಗ ಪಡಿಸ್ಕೊಂಡ್ರು. ಮುನಿರೇವಪ್ಪ ತಲಘಟ್ಟಪುರ ಕರ್ಸಿದೇಗೌಡರು ದೊಡ್ಡ ಮಗ, ಮತ್ತು ನಮ್ಮ ತಾಯಿ ಶಾಂತಮ್ಮ, ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ತಮ್ಮ ಇದ್ದಾನಲ್ಲ ಯತೀಶ್ ಕುಮಾರ್ ಅಯೋಗ್ಯ, ಅವನಿಂದನೇ ಇದೆಲ್ಲ ಆಗ್ತಾ ಇರೋದು. ಇರೋ ಬರೋದನ್ನೆಲ್ಲ ಬಳದು ಬಾಚ್ಕೋಬೇಕು ಅಂತ ಅವನು ಎಷ್ಟು ಸತಿ ಲೈವಲ್ಲಿ ಕ್ಯಾಕರ್ ಸುಗಿದ್ರು ಮಾನ ಮರ್ಯಾದೆಯಿಲ್ಲ ಅವನಿಗೆ. ಇಡೀ ಊರವರು ಸುತ್ತಮುತ್ತ ಎಲ್ಲ ಸಂಬಂಧಿಕರು ಚೀತು ಅಂತ ಕ್ಯಾಕರ್ ಸುಗಿದ್ರು ಅವ್ನು ತಲೆ ಕೆಡಿಸ್ಕೊಳ್ತಾಯಿಲ್ಲ. ಇರಲಿ, ಎಲ್ಲ ಭಗವಂತನ ಹತ್ರ ಲೆಕ್ಕ ಇದೆ. ಆದರೂ ಇನ್ನೂ ಮೋಸ ಮಾಡಬೇಕಿರೋದೆಲ್ಲ ಬಾಚ್ಕೋಬೇಕು ಅಂತ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, 16/3 ನನಗೆ ಕೊಡ್ತೀನಿ ಅಂತ ಮೋಸ ಮಾಡಿ, ಆಮೇಲೆ ತಿರ್ಗಾ ಅದು ಯಾರಿಗೋ ಒಬ್ರು ಶೋರೂಮ್ ಅವ್ರು ಕೊಟ್ಟರು. ನನಗೆ ಆ ವಿಷಯ ಎಲ್ಲ ಗೊತ್ತಾಗಿ ನಾನು ಹೋಗಿ ಗಿಣಿಗೆ ಹೇಳ್ದಂಗೆ ಹೇಳ್ದೆ ಅಪ್ಪಂಗೆ, ನೋಡ್ರಿ ಇದೆಲ್ಲ ಲಿಟಿಗೇಷನ್ ಇದೆ, ಅದೆಲ್ಲ ಭಾಗ ಬರಬೇಕು, ನಮಗೂ 44 ವರ್ಷ ಆಗಿದೆ, ನಮಗೆ ಏನೂ ಕೊಡದೆ ಇವ್ರವರೇ ಎಲ್ಲ ತೀರ್ಮಾನ ಮಾಡ್ಕೋತಿದ್ದಾರೆ. ಎಲ್ಲದಕ್ಕೂ ಮುಂಚೂಣಿಯಾಗಿ ನನ್ನ ತಮ್ಮ ಬಂದು ನಿಂತ್ಕೊಂಡ್ಬಿಟ್ಟಿದ್ದಾನೆ ದೊಡ್ಡ ಮನ್ಸನ್ ಥರ, ಎಲ್ಲ ನಾನೇ ಮಾಡ್ತಾ ಇರೋದು, ಎಲ್ಲ ನನಗೆ ಗೊತ್ತಿರೋದು ಅಂತ. ನಯಾ ಪೈಸಾ ಅವ್ನಿಗೆ ಗೊತ್ತಿಲ್ಲ. ಯಾಕೆ ಮಾತು ಹೇಳ್ತೀನಿ ಅಂದರೆ, ಭೂಮಿಯಲ್ಲಿ ಹುಟ್ಟಿದ ಮೇಲೆ ಮನುಷ್ಯ ಸಾರ್ಥಕ ಜೀವನ ಆಗೋದು ಅಂದರೆ 4 ಜನಕ್ಕೆ ಅಥವಾ 4 ಪ್ರಾಣಿ ಪಕ್ಷಿಗಳಿಗೆ ಏನಾದರೂ ಒಳ್ಳೇದು ಮಾಡಿದ್ರೇ. ಬರೀ ತಾನು ತನ್ನ ಸ್ವಾರ್ಥ, ತನ್ನ ಮಕ್ಕಳು, ತನ್ನ ಎಂಜಾಯ್ಮೆಂಟು ಅನ್ನೋ ನನ್ನ ಮನುಷ್ಯನೂ ಅಲ್ಲ, ಅವ್ನ ಸಂಪಾದನೆನೂ ಅಲ್ಲ, ಒಂದೇ ಒಂದು ಇದಕ್ಕೂ ಸಮಾನ ಇಲ್ಲ ಅವ್ನು ಮಾಡೋದು ಕೆಲಸ. ಈ ಥರ ಏನೋ ಮಾಡ್ಕೊಂಡು ಅವ್ನು ಬದುಕ್ತಾವನೆ ಅಂದರೆ ಮುಂದಿನ ದಿನಗಳಲ್ಲಿ ಕಾಲ ಬಿಟ್ಟರು ಕರ್ಮ ಬಿಡಲ್ಲ ಅವನ್ನ. ಭಗವಂತ ಇದ್ದಾನೆ ಎಲ್ಲದಕ್ಕೂ. ಈಗ ನೋಡಿ 16/4 ಆಗಲೇ ಯಾವುದೋ ಬಿಲ್ಡರ್ಗೆಲ್ಲ ಮಾತುಕತೆ ಆಗಿ ಅದೇನೇ 2 ಕೋಟಿ ರೂಪಾಯಿ ನಾನ್ ರಿಫಂಡಬಲ್ ಗುಡ್ will ಅಂತೆ, ಇನ್ನೂ ಕೋಟಿ ರೂಪಾಯಿ ಅಡ್ವಾನ್ಸ್ ಕೇಳ್ತಾವ್ರಂತೆ. ಇವ್ರು ಅನ್ಕೊಂಬಿಟ್ರೆ ನನಗೇನು ವಿಷಯ ಗೊತ್ತಾಗಲ್ಲ ಅಂತ, ಎಲ್ಲ ಗೊತ್ತಾಗ್ತಾ ಇದೆ. ಅದೇನೋ 3-3 ಫ್ಲ್ಯಾಟ್ ಬರುತ್ತಂತೆ, ಹಿಂಗೆ ಅದಾಯಿತು ಬರೋದ್ನೆಲ್ಲ 16/4 ಎಲ್ಲ ಅವ್ನು ಕೊಟ್ಬಿಡೋಣ, ಹಿಂಗೆ 16/3 ಏನೇ ಇರುತ್ತೆ ಇದನ್ನ ಇವ್ನು ಕೊಟ್ಬಿಡೋಣ ಅಂತ. ನಾನೇನು ದಡ್ಡನ ಮಗನ ಅದನ್ನ ಒಪ್ಕೊಳ್ಳೋಕ್ಕೆ? ಕಷ್ಟ ಇತ್ತು ಅವಾಗೆಲ್ಲ ಕೇಳಿದೆ, ಏನೇನೆಲ್ಲ ಹೇಳಿದೆ ನಾನೆಲ್ಲ, ನಿಮ್ಮ ಆಸ್ತಿ ಬೇಡ, ಪಿತ್ರಾರ್ಜಿತ ಆಸ್ತಿ ಕರೆಕ್ಟಾಗಿ ಸಮವಾಗಿ ಕೊಡ್ರಿ ಅಂತ ಅವಾಗೆಲ್ಲ ಕೊಡದೆ. ಈಗ ಅಲ್ಲೆಲ್ಲೋ ದುಡ್ಡುಗಳು ಬತ್ತೈತೆ, ಆ ದುಡ್ಡು ಚೆನ್ನಾಗಿ ಬತ್ತೈತೆ, ಅದ್ರಲ್ಲಿ ಅಷ್ಟಷ್ಟು ಅವ್ನು ಕೊಟ್ಬಿಡೋಣ, ಇದನ್ನೆಲ್ಲ ಮಾಡ್ಕೊಂಬಿಡೋಣ ಅಂತ ಹೇಳೋಕ್ಕೆ ನಾನೇ ದಡ್ಡನ ಮಗನ? 3 ಭಾಗ ಆಗೋದು ಅಂತ ಆದರೆ ಕೋರ್ಟಲ್ಲೇ ಆಗಲಿ, ಇವ್ರು ಯಾರು 3 ಭಾಗ ಮಾಡೋಕ್ಕೆ? ಇವ್ರು ಅನ್ಕೊಂಡ್ಬಿಟ್ಟಿದ್ದಾರೆ ಏನೇನೋ ಮಾಡ್ಬೋದು ಅಂತ. ನಾನು ಒಂದು ಒಳ್ಳೆ ರೀತಿಲಿ ಕಾಯ್ತಾ ಇದ್ದೀನಿ. ಯಾಕೆಂದರೆ ಯಾರಾದರೂ ಬಂದು ಮಾತಾಡಿ ನಿಯತ್ತಾಗಿ ಕರೆಕ್ಟಾಗಿ ಅವರು 21 ವರ್ಷದನ್ನ ಕರೆಕ್ಟಾಗಿ ಕೇಳಬೇಕು. ಏ ಹಳೇದೆಲ್ಲ ಬಿಟ್ಬಿಡು, ಹಳೇದೆಲ್ಲ ಬಿಟ್ಬಿಡು ಅಂದರೆ ಯಾವ್ದ್ರಿ? ಸರಿ, ಹಳೇ ತಂದೆ ತಾಯಿಯವರು ಹಳೇಬ್ರು ಕಣ್ರಿ, ಅವ್ರನ್ನೆಲ್ಲ ಬಿಟ್ಬಿಡೋಕ್ಕಾಗ್ಬಿಡ್ತದ? ತಾತ ಮುತ್ತಾತರು ಕೂಡ ಹಳಬ್ರು, ಅವ್ರು ಮಾಡಿರೋ ಕೆಲಸಗಳನ್ನೆಲ್ಲ ಬಿಟ್ಬಿಡೋಕ್ಕಾಯ್ತದ? ಆಗಿನ ಕಾಲದಲ್ಲಿ ಏನೇನು ಒಳ್ಳೆ ಕೆಲಸ ಮಾಡಿದ್ರೆ ಅದೆಲ್ಲ ಮರ್ತು ಬಿಡೋಕ್ಕಾಗುತ್ತಾ? ಕೆಲವ್ರು ಹೇಳ್ತಾರೆ ನಾಚಿಕೆ ಆಗ್ಬೇಕು ಅವ್ರಿಗೆ, ಹಿಂದದೆಲ್ಲ ಬಿಟ್ಬಿಡು ಅಂತ. 21 ವರ್ಷ ನಾನು ಮೋಸ ಮಾಡಿ ಕೋಟ್ಯಾಂತರ ರೂಪಾಯಿ ತಿಂದರು. ನನ್ನ ಒಳ್ಳೆತನ ದುರುಪಯೋಗ ಪಡಿಸ್ಕೊಂಡು ಒಂದೇ ಒಂದು ನಯಾ ಪೈಸೆ ನಾನು ಕೊಡಲಿಲ್ಲ. ನಾನೇನು ಮಾಡಿದೆ, ತಂದೆ ತಾಯಿ ತಾನೇ ಬೆನ್ನಿಂದೆ ಬಂದಿರೋ ತಾನೇ, ಇರಲಿ ಬಿಡು, ನಾನು ಕಷ್ಟಪಟ್ಟು ಜೀವನ ಮಾಡ್ತೇನೆ, ಮಾಡೋಣ ಅಂತ ಮಾಡ್ಕೊಂಡು ಬಂದೆ ನಾನು. ಅದಾದಮೇಲೆ ಆಸ್ತಿ ಭಾಗ ಅಂತ ಬಂದಾಗ ಅದು ಎಲ್ಲ ಶುರು ಮಾಡಿದ್ದು ನನ್ನ ತಮ್ಮನೇ ಆಸ್ತಿ ವಿಷಯ, ನಾನಲ್ಲ. ಎಂಥ ಅಯೋಗ್ಯ ಅಂದರೆ ಹೇಳಬಾರ್ದು, ಇನ್ನೂ ಬೇರೆ ಬೇರೆ ಭಾಷೆ ಬರುತ್ತೆ ಮಾತಾಡೋದಕ್ಕೆ. ಭೂಮಿಯಲ್ಲಿ ಯಾರಿಗೂ ಇಂಥ ತಂದೆ ತಾಯಿ ತಮ್ಮ ಯಾರಿಗೂ ಸಿಕ್ಕಬಾರ್ದು. ಕೆಟ್ಟ ಮಕ್ಕಳು ನೋಡಿದ್ದೀನಿ, ಕೆಟ್ಟ ತಂದೆ ತಾಯಿನ ನಾನು ಇಲ್ಲಿವರೆಗೂ ಲೈಫಲ್ಲಿ ಎಲ್ಲೂ ನೋಡಿಲ್ಲ, ಅದು ನನ್ನ ಲೈಫಲ್ಲೇ ಆಗೋಯ್ತು. ಎಲ್ಲದಕ್ಕೂ ಭಗವಂತ ಇದ್ದಾನೆ, ಕಾಲ ಬಿಟ್ಟರು ಕರ್ಮ ಬಿಡಲ್ಲ ಅವ್ರನ್ನ. ಈಗ 16/4 ಯಾರಿಗೋ ಬಿಲ್ಡರ್ಗೇನೋ ಕೊಡ್ತಾವ್ರಂತೆ, ನಾನು ಆ ಬಿಲ್ಡರ್ಗೆ ಮನವಿ ಮಾಡ್ತಾಯಿದ್ದೀನಿ, ದಯವಿಟ್ಟು ಇದೆಲ್ಲ ಕೋರ್ಟಲ್ಲಿ ಕೇಸಿದೆ, ಅರ್ಥ ಮಾಡ್ಕೊಳ್ಳಿ, ಇದೆಲ್ಲ ಕ್ಲಿಯರ್ ಆಗೋರ್ಗೆ ಯಾವುದೇ ಕಾರಣಕ್ಕೂ ಮುಂದುವರಿಸ್ಬೇಡಿ ನೀವು. ಆಮೇಲೆ ಇನ್ನೊಬ್ಬ ಕೆಲವರು ಅಯೋಗ್ಯರು ಹೇಳ್ತಾರೆ, 16/4ರಲ್ಲಿ ಒಂದು ಐಟಮ್ ನಾನು ಅವ್ರಿಗೆ ಬರ್ಕೊಟ್ಬಿಟ್ಟವನೆ, ಅದರಿಂದ ಏನೂ ಅವ್ನು ಕೇಳೋಕ್ಕಾಗಲ್ಲ. ಇನ್ನೂ ಬೇರೆ ಭಾಷೆಯಲ್ಲಿ ಹೇಳ್ತಾರೆ, ಅದನ್ನೇನು ಅವನ ಕೈಲಿ ಹೇಳಲ್ಲ ನಾನು ಅದನ್ನ ಇಲ್ಲಿ ಮೀಡಿಯಾದಲ್ಲಿ, ಇನ್ನು ಮಿಕ್ಕಿದ್ದು ಅಷ್ಟೇ ಆಗೋದು ಅಂತ. ಆ ಅಯೋಗ್ಯಂಗೆ ಹೇಳ್ತಾ ಇದ್ದೀನಿ, ಯಾವ ನೀ ಮಾತಾಡಿದ್ನೋ, ಯೋಯ್ ನೀನಾಗಲಿ ನಿಮ್ಮ ಅಪ್ಪದಿರ್ ಸಂಪಾದನೆ ಮಾಡಿರೋದಲ್ಲ ಇದು ಆಸ್ತಿನ, ನಮ್ಮ ತಾತ ಸಂಪಾದನೆ ಮಾಡಿರೋದು, ಅರ್ಥ ಆಯ್ತಾ? ಅದ್ರಲ್ಲಿ ನಾನು ಬರೀ ವಿಟ್ನೆಸ್ ಅಂತ ಸೈನ್ ಮಾಡಿರೋದು. ನಾನು ಬರ್ಕೊಟ್ಬಿಟ್ಟು ತಗೊಳ್ಳೋ, ಅವಾಗ್ಲಿಂದ ಇದೆಯಾ ನೀನು, ನೀನು ಭಾರಿ ದೊಡ್ಡ ಮನ್ಸ, ನಿನಗೆ ಮಾಡ್ಕೊ ಅಂತ ನಾನು ಬರ್ಕೊಟ್ಟಿಲ್ಲ, ಜಸ್ಟ್ ವಿಟ್ನೆಸ್ ಅಷ್ಟೇ ಸೈನ್ ಮಾಡಿರೋದು, ಅದು ಇಷ್ಟ ಇಲ್ಲದೆ ಮಾಡಿರೋದು. ನನಗೂ ಕೊಡ್ತೀನಿ ನನಗೂ ಕೊಡ್ತೀನಿ ಅಂದಿದ್ದಕ್ಕೆ ಅರ್ಥ ಮಾಡ್ಕೊಳ್ರಿ ಮಾತನ್ನ. ಕಷ್ಟಪಟ್ಟು ಕೆಲಸ ಮಾಡೋರನ್ನ ಭಗವಂತ ಯಾವತ್ತೂ ಕೈ ಬಿಡಲ್ಲ. ಹಗಲು ರಾತ್ರಿ ಅಂದೇ ಜೀವ ಒತ್ತಿಟ್ಟು ಕೆಲಸ ಮಾಡ್ತಿದ್ದೀನಿ ನಾನು, ಯಾರಿಗೂ ಒಂದೇ ಒಂದು ಪೈಸಾ ಮೋಸ ಮಾಡಿಲ್ಲ. ಭಗವಂತ ಅವನ ಎಲ್ಲದಕ್ಕೂ ವಜುಮನೇಶ್ವರ ಸ್ವಾಮಿ, ರೇವಣ ಸಿದ್ದೇಶ್ವರ ಮಹಾತ್ಮನ ಹತ್ರ ಇದೆ ಲೆಕ್ಕ. ನಾನು ಹೇಳೋದು ಮುಖ್ಯವಾಗಿ ಇಷ್ಟೇ. 16/4 ತಲಘಟ್ಟಪುರ ಸರ್ವೆ ನಂಬರು, ಲಿಟಿಗೇಷನ್ ಇದೆ, ಯಾವುದೇ ಕಾರಣಕ್ಕೂ ಯಾರೂ ಕೈ ಹಾಕಬೇಡಿ. ಅದೆಲ್ಲ ಕ್ಲಿಯರ್ ಆದಮೇಲೆ ದಯವಿಟ್ಟು ಅದು ಕೈ ಹಾಕಿ. ನಾನು ಹೇಳೋದೇನು ಅಂದರೆ ಎಲ್ರಿಗೂ ಒಳ್ಳೇದಾಗಬೇಕು, ನನಗೆ ಯಾರ ಮೇಲೂ ದ್ವೇಷ ಇಲ್ಲ. ನನಗೆ 21 ವರ್ಷದಿಂದ ಮೋಸ ಮಾಡಿದ್ರು ಆಸ್ತಿ ವಿಷಯದಲ್ಲಿ, ಅದರಲ್ಲೂ ಕರೆಕ್ಟಾಗಿ ಕೊಡ್ತಾರೆ ಅಂದ್ಕೊಂಡೆ. ಯಾವಾಗ ಇವ್ರು ಅದನ್ನು ಕೊಡಲಿಲ್ಲ ಅವಾಗ ಕೋರ್ಟ್ಗೋದೆ. ಅದಕ್ಕೂ ಕಾರಣ ನನ್ನ ತಾಯಿನೇ. ನಮ್ಮಮ್ಮ 1000 ಸತಿ ಹೇಳಿದ್ದಾರೆ, ನನ್ನ ಹತ್ರ ಆಡಿಯೋ ರೆಕಾರ್ಡೆಲ್ಲ ಇದೆ. ನಿನ್ಗೆ ಕೊಡಲಿಲ್ಲ ಅಂದರೆ 4 ಜನನ ಕೂರ್ಸ್ ಕೇಳು ಅಂದರು, 40 ಜನನ ಕೇಳಿದೆ. ನೀನು ಕೋರ್ಟ್ಗೂ ಹೋಗು ಅಂದರು, ಕೋರ್ಟ್ಗೂ ಹೋಗಿದ್ದೀನಿ. ನಮ್ಮ ತಾಯಿ ಹೇಳಿದ ಕೆಲಸನೇ ನಾನು ಮಾಡಿದ್ದೀನಿ. ಜೈ ಶ್ರೀರಾಮ್. ಎಲ್ರಿಗೂ ಒಳ್ಳೇದಾಗಲಿ. ಪರಿಸರ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡೋಣ. ಜೈ ಆಂಜನೇಯ.